ಬೆಂಗಳೂರಿನ ಗುಂಜೂರು ವೆಸಲ್ಸ್ ವುಡ್ಸ್ ಕ್ಯಾಂಪಸ್ನಲ್ಲಿರುವ ಇಂಟರ್ನ್ಯಾಷನಲ್ ಶಾಲಾ ಆವರಣದಲ್ಲಿ ಸಬ್ ಜೂನಿಯರ್ ವಿಭಾಗದ ಬಾಲಕರ ಹಾಗೂ ಬಾಲಕಿಯರ ಕರ್ನಾಟಕ ತಂಡದ ಆಟಗಾರರ ಪ್ರಕ್ರಿಯೆ ಆಯ್ಕೆ ಯಶಸ್ವಿಯಾಗಿ ನಡೆಯಿತು. ಕರ್ನಾಟಕ ರಾಜ್ಯ ಅಸೋಸಿಯೇಷನ್, ಬೆಂಗಳೂರು ಖೋ ಖೋ ಅಸೋಸಿಯೇಷನ್ ಹಾಗೂ ಗುಂಜೂರು ಖೋ ಖೋ ಅಸೋಸಿಯೇಷನ್ ವತಿಯಿಂದ ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾಲ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಬಾಲಕರು ಹಾಗೂ ಬಾಲಕಿಯರ ತಂಡಗಳಲ್ಲಿ ತಲಾ 35 ಆಟಗಾರರನ್ನು ಆಯ್ಕೆ ಮಾಡಿರುವುದಾಗಿ ರಾಜ್ಯ ಖೋ ಖೋ ಅಸೋಸಿಯೇಷನ್ ಅಧ್ಯಕ್ಷ ಲೋಕೇಶ್ವರ್ ತಿಳಿಸಿದರು. ಆಟಗಾರರಿಗೆ ಉತ್ತಮ ರೀತಿಯಲ್ಲಿ ತರಬೇತಿ ನೀಡಿ ಪ್ರಸ್ತುತ ವರ್ಷದಲ್ಲಿ ನಡೆಯುವ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪಂದ್ಯಾವಳಿಗಳಿಗೆ ಕರ್ನಾಟಕ ತಂಡವನ್ನು ಕಳುಹಿಸಿಕೊಡುವುದಾಗಿ ತಿಳಿಸಿದರು. ಕರ್ನಾಟಕದ ಜಿಲ್ಲೆಗಳಿಂದ ಒಟ್ಟು 400ಕ್ಕೂ ಹೆಚ್ಚು ಆಟಗಾರರು ಬಂದಿದ್ದು, ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾಲ ಹಲವು ಸುತ್ತಿನಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಸಿ ಉತ್ತಮ ಆಟಗಾರರ ತಂಡಗಳನ್ನು ಆಯ್ಕೆ ಮಾಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಖೋ ಖೋ ಅಸೋಸಿಯೇಷನ್ ಉಪಾಧ್ಯಕ್ಷ ಕೆಆರ್ ಜಯರಾಮ್ ಮಾತನಾಡಿ, ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳು ಉತ್ತಮ ರೀತಿಯಲ್ಲಿ ತಮ್ಮ ಆಟವನ್ನು ಪ್ರದರ್ಶಿಸಿದ್ದು, ನಿಷ್ಪಕ್ಷಪಾತವಾಗಿ ಆಯ್ಕೆ ಪ್ರಕ್ರಿಯೆ ನಡೆಸುವುದಾಗಿ ತಿಳಿಸಿದರು. ಈ ಬಾರಿಯ ಖೋ ಖೋ ನ್ಯಾಷನಲ್ ಪಂದ್ಯಾವಳಿಯನ್ನು ಗುಂಜೂರಿನಲ್ಲಿಯೇ ಆಯೋಜನೆ ಮಾಡುವ ಮೂಲಕ ರಾಜ್ಯಾಧ್ಯಕ್ಷರಿಗೆ ಮನವಿ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಖೋ ಖೋ ಅಸೋಸಿಯೇಷನ್ ಚೇರ್ಮನ್ ಶಿವಯೋಗಿ, ಕಾರ್ಯದರ್ಶಿ ರಾಮಲಿಂಗಪ್ಪ, ಉಪಾಧ್ಯಕ್ಷರಾದ ಜಗದೀಶ್, ಭೀಮಪ್ಪ ಹಾಗೂ ತೀರ್ಪುಗಾರರಾಗಿ ಶೋಭಾ ನಾರಾಯಣ್, ಡಾಕ್ಟರ್ ಲೋಕೇಶ್, ಸರಸ್ವತಿ, ಡಾಕ್ಟರ್ ರವೀಂದ್ರ ಗೌಡ ಹಾಗೂ ಗುಂಜೂರು ಖೋ ಖೋ ಅಸೋಸಿಯೇಷನ್ ಅಧ್ಯಕ್ಷ ಜಿಟಿ ನಾಗೇಶ್ ಉಪಸ್ಥಿತರಿದ್ದರು. ವರದಿ ಶೋಭಾ, ಬೆಂಗಳೂರು.
ಲೋಕೇಶ್ವರ್ ಸರು ಆಲ್ರೆಡಿ ನನಗೆ ಎರಡು ಬಾರಿ ಅವಕಾಶ ಕೊಟ್ಟಿದ್ದರು. ಎರಡು ಬಾರಿ ಅವಕಾಶ ಅಂದರೆ ಯಾವ ಥರ ಅಂತಂದರೆ, ರಾಜ್ಯ ಮಟ್ಟದ ಒಂದು ಟೂರ್ನಮೆಂಟನ್ನು ಒಂದು ಸಲ ಸೀನಿಯರ್ಗೆ ಅವಕಾಶ ಕೊಟ್ಟರು, ಒಂದು ಸಲ ಸಬ್ ಜೂನಿಯರ್ಗೆ ಅವಕಾಶ ಕೊಟ್ಟಿದ್ದರು. ಅದರಲ್ಲಿ ನಾನಿಲ್ಲಿ ಯಾವುದೇ ರಾಜಕೀಯವನ್ನು ಬಳಸ್ದಲೇ ಎಲ್ಲರನ್ನೂ ಕೂಡ ನಾನು ಒಮ್ಮತಕ್ಕೆ ತಗೊಂಡು ನಮ್ಮ ಗುಂಜೂರಿನಲ್ಲಿ ಖೋ ಖೋ ಟೂರ್ನಮೆಂಟನ್ನು ಸಕ್ಸಸ್ ಆದಮೇಲೆ ನನ್ನನ್ನು ನಮ್ಮ ಖೋ ಖೋ ಸಂಸ್ಥೆನಲ್ಲೇನು ನಮ್ಮ ಅಧ್ಯಕ್ಷರು ಮತ್ತು ಏನು ನಮ್ಮ ಸಮಿತಿನಲ್ಲಿ ಇರ್ತಕ್ಕಂಥ ರಾಮಲಿಂಗಪ್ಪರಾಗ್ಬೋದು, ನಮ್ಮ ಶಿವಯೋಗಿ ಆಗ್ಬೋದು, ಎಲ್ಲರೂ ಕೂಡ ಜಯರಾಮ್ ಅವ್ರಿಗೆ ಇದೊಂದು ಜವಾಬ್ದಾರಿ ಕೊಟ್ಟರೆ ಖಂಡಿತ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತೇಳಿ ನನಗೊಂದು ಅವಕಾಶ ಕೊಟ್ಟರು. ನಾನೇನು ಮಾಡಿದೆ, ಅವರ ಒಂದು ಕರೆಗೆ ಓಗೊಟ್ಟು ನಾನು ನನ್ನ ಕೈನಲ್ಲಿ ಆದಷ್ಟು ಮೀರಿ ನಾನು ಮಾಡಿದ್ದೀನಿ. ಈ ಆಯ್ಕೆ ಪ್ರಕ್ರಿಯೆಯನ್ನು ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ನಿಂತರೆ ಏನು ನಮ್ಮ ಸಮಿತಿಗೆ ಬಿಟ್ಟಿದ್ದು. ಮುಂದೆ ನನಗೆ ಒಂದು ಅವಕಾಶ ಇನ್ನೊಂದು ರಾಷ್ಟ್ರಮಟ್ಟದೊಂದು ಸ್ಪೋರ್ಟ್ಸನ್ನು ಮಾಡಬೇಕು ಅಂತ ಅವಕಾಶ ಸಿಕ್ಕಿದೆ. ನಮ್ಮ ಅಧ್ಯಕ್ಷ ಹೇಳಿದ್ರು, ಜಯರಾಮ್ ಅವ್ರಿಗೆ ಇದನ್ನು ಈ ಒಂದು ಉಸ್ತುವಾರಿಯನ್ನು ಕೊಟ್ಟರೆ ಎಲ್ಲರನ್ನೂ ಕೂಡ ಈ ಒಂದು ಸ್ಥಳೀಯವಾಗಿ ಎಲ್ಲರೂ, ನಾನು ರಾಜಕೀಯ ಇಲ್ಲದೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ನಾನು ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಧ್ಯಕ್ಷರ ಮೇರೆಗೆ ನಾನು ಓಕೆ ಮಾಡ್ತಾಯಿದ್ದೇನೆ ಸರ್.
ಎಸ್ ಸರ್, ಡಿಸೆಂಬರಿಂದ ಅಂದರೆ ನಾನು ಲೆಟ್ರ್ ಕೊಟ್ಟಿದ್ದೀವಿ. ಡಿಸೆಂಬರ್ 15 ಟು ಜನವರಿ 15 ಒಳಗೆ ನನಗೊಂದು ಅವಕಾಶ ಕೊಡಿ ಅಂತ ನಾನು ಲೆಟ್ರ್ ಕೊಟ್ಟಿದ್ದೀನಿ. ಯಾಕಪ್ಪ ಅಂತಂದರೆ ಆ ಟೈಮ್ನಲ್ಲಿ ಕೆಲವೊಂದು ಶಾಲೆಗಳ ರಜೆ ಇರೋದ್ರಿಂದ ನಮಗೆ ಬರ್ತಕ್ಕಂಥ ಮಕ್ಕಳಿಗೆ ಉಳ್ಕೊಳ್ಳಿಕ್ಕೆ ಅವಕಾಶ ಬೇಕಾದ್ದರಿಂದ ಅದಕ್ಕೋಸ್ಕರ ನಾನು ಆ ಒಂದು ಟೈಮನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಅಧ್ಯಕ್ಷ ಆಲ್ರೆಡಿ ಖೋ ಖೋ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ ಮಾತಾಡಿ ಒಪಿನಿಯನ್ ಕೊಡಿಸಿದ್ದೀನಿ, ಜನ ನೀವು ತಯಾರಿ ಹಾಗೆ ಅಂತ ಹೇಳಿದ್ದಾರೆ ಸರ್.
ತುಂಬ ಸ್ಪೋರ್ಟ್ಸ್ ಆಗಿ ಜಾಸ್ತಿ ತಗೋತಿಲ್ಲ, ಯಾಕಂದರೆ ಅದರಲ್ಲಿ ಫ್ಯೂಚರ್ ಇಲ್ಲ ಹಂಗೆ ಅಂತ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಮಾತು ಶಂಕರ್, ಒಂದು ನಿಮಿಷ ನೋಡಿ. ಖೋಖೋಗೆ ಆ ಕಾಲ ಹೋಯ್ತು, ಫ್ಯೂಚರ್ ಇಲ್ಲ ಅನ್ನೋ ಕಾಲ ಹೋಗಿದೆ. ಇವತ್ತು ಇದು IPL cricket ಥರ ಕಳೆದ 2 ವರ್ಷದಿಂದ ಅಲ್ಟಿಮೇಟ್ ಖೋಖೋ ಅಂತ ಮಾಡ್ತಾ ಇದ್ದೀವಿ. ಮೊದಲನೇ ವರ್ಷನೇ ನಮ್ಮ ಮಕ್ಕಳು 8 ಜನ ಅಲ್ಟಿಮೇಟ್ ಖೋಖೋದಲ್ಲಿ 6 ಫ್ರಾಂಚೈಸಿಲಿ ಆಡಿ ಸುಮಾರು 1 ಕೋಟಿ 20 ಲಕ್ಷ ರೂಪಾಯಿ ತಗೊಂಡ್ರು 8 ಜನ. ಈ ವರ್ಷ ಅಂದರೆ ಕಳೆದ ವರ್ಷ ಒರಿಸ್ಸಾದ ಭುವನೇಶ್ವರಲ್ಲಾಯಿತು. ಅಲ್ಲಿ 12 ಜನ ನಮ್ಮ ರಾಜ್ಯದ ಹುಡುಗರು ಆಡಿ ಸುಮಾರು 2 ಕೋಟಿಯಷ್ಟು ಹಣನ ತಗೊಂಡಿದ್ದಾರೆ. ಹಾಗೆ ಈ ವರ್ಷ ತಿರ್ಗಾ ಪೂನಾದಲ್ಲಿದೆ ಅಲ್ಟಿಮೇಟ್ ಖೋಖೋ. ಅದೇ ಲೈಕ್ IPL ಥರ, ಅದು ಏನು ಪ್ರೋ ಕಬಡ್ಡಿ ಎಲ್ಲ ಆಗುತ್ತಲ್ಲ ಆ ಥರ ಈಗ ನಡೀತಾ ಇದೆ. ಪ್ಲೇಯರ್ಸ್ಗೆ ದುಡ್ಡುಗಳು ಸಿಗ್ತಾ ಇದೆ. ಜೊತೆಗೆ ನ್ಯಾಷನಲ್ ಗೇಮ್ಸಲ್ಲಿ ಗೆದ್ದಂಥವ್ರಿಗೆ ಮೊದಲ ಪ್ರೈಸ್ ತಗೊಂಡವ್ರಿಗೆ 5 ಲಕ್ಷ, ಎರಡನೇ ಪ್ರೈಸ್ ಗೆದ್ದವ್ರಿಗೆ 3 ಲಕ್ಷ, ಥರ್ಡ್ ಪ್ಲೇಸ್ ಅವ್ರಿಗೆ 2 ಲಕ್ಷ. ಆ ರೀತಿಯೂ ನಮ್ಮ ರಾಜ್ಯ ಸೆಕೆಂಡ್ ಪ್ಲೇಸು ಥರ್ಡ್ ಪ್ಲೇಸ್ ಮಾಡ್ತಲೇ ಇದೆ. ನಮ್ಮ ಮಕ್ಳಿಗೆ ಒಬ್ಬೊಬ್ರಿಗೂ 3-3 ಲಕ್ಷ 2 ಲಕ್ಷ ದುಡ್ಡು ಸಿಗ್ತಾ ಇದೆ. ಇದಲ್ದಲೇ ಅಪಾಯಿಂಟ್ಮೆಂಟ್ ಆರ್ಡ್ರು ರಿಸರ್ವೇಷನ್ ಈಗ 3% ಇಟ್ಟಿರೋದ್ರಿಂದ ಕರ್ನಾಟಕದಲ್ಲಿ ಸ್ಪೋರ್ಟ್ಸ್ಗೆ ರಾಷ್ಟ್ರ ಮಟ್ಟದಲ್ಲಿ ಸಾಧನೆಗಳನ್ನು ಮಾಡ್ತಿರೋ ಗೇಮ್ಸಲ್ಲಿ ಖೋಖೋನೇ ಮೊದಲಿರೋದು. ಖೋಖೋ ಆಡುತ್ತಿರೋರೇ ರಾಷ್ಟ್ರ ಮಟ್ಟದಲ್ಲಿ ವಿನ್ನರ್ಸು, ರನ್ನರ್ಸು, ಯಾವುದೋ ಒಂದು ಪೊಸಿಷನ್ನು. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪ್ಲೇಯರ್ಗಳಾಗಿ ಹೋಗಿ ಅಲ್ಲೂ ಈಗ ವರ್ಲ್ಡ್ ಕಪ್ಪಲ್ಲಿ ವಿನ್ನರ್ಸ್ ಆದರು. ಸೊ ಆ ಮಕ್ಕಳಿಗೆಲ್ಲ ಅಪಾಯಿಂಟ್ಮೆಂಟ್ಗಳು ಸಿಕ್ಕಿದೆ. ನಮ್ಮ ಸಾಕಷ್ಟು ಹೆಣ್ಮಕ್ಳು, ಗಂಡು ಹುಡುಗರು ಪೋಸ್ಟಲ್ ಡಿಪಾರ್ಟ್ಮೆಂಟ್, ರೈಲ್ವೆ ಡಿಪಾರ್ಟ್ಮೆಂಟು ಮತ್ತು ಈಗ ಪೊಲೀಸ್ ಡಿಪಾರ್ಟ್ಮೆಂಟು ಇದರ ಅಪಾಯಿಂಟ್ಮೆಂಟ್ಗಳಾಗಿದೆ. ಬೇರೆ ಏನು ಫೆಸಿಲಿಟಿ ಎಲ್ಲ ಕ್ರಿಕೆಟ್ಗೆ ಮತ್ತೊಂದು ಸಿಕ್ತಿತ್ತು, ಅದು ಇವಾಗ ಖೋಖೋಗೂ ಸಿಗ್ತಾ ಇದೆ. ಮತ್ತು ಖೋಖೋ ಈಗ ಮಣ್ಣಲ್ಲಿ ಆಡೋ ಆಟವಾಗಿಲ್ಲ, ಮ್ಯಾಟ್ ಮೇಲೆ ಆಡ್ತಾ ಇರೋದು, ಶೂ ಹಾಕ್ಕೊಂಡು ಆಡ್ತಾ ಇರೋದು. ಹಂಗಾಗಿ ಬದಲಾವಣೆ ಆಗಿದೆ. ಕಳೆದ ವರ್ಲ್ಡ್ ಕಪ್ನಲ್ಲಿ TV viewers ಲೆಕ್ಕ ತಗೊಂಡಾಗ ಸ್ಟಾರ್ ಟಿವಿಯಲ್ಲೇ ಮತ್ತು ಸೋನಿ ಟಿವಿಯಲ್ಲಿ 2 ಕೋಟಿ ಜನ ನಮ್ಮ ಖೋಖೋ ಆಟವನ್ನು ನೋಡಿದರು. ಕ್ರಿಕೆಟ್ ಅದರಲ್ಲಿ breaking news ಆಗಿತ್ತು. ಅಷ್ಟು ಆಸಕ್ತಿಯಲ್ಲಿ ಖೋಖೋನ ಜನ ಇಷ್ಟಪಟ್ಟು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಖೋಖೋಗೆ ಬೆಳವಣಿಗೆ ಜಾಸ್ತಿ ಆಗಿದೆ. ಈಗ ಮಾನ್ಯ ಇವರು ಮೋದಿ ಸಾಹೇಬರು ಸ್ವತಃ ಇದನ್ನು ಏಷ್ಯಾ ಇದರೊಳಗೆ ಸೇರಿಸ್ಬೇಕು, 2036ಕ್ಕೆ ಇದನ್ನು ಒಲಿಂಪಿಕ್ ಗೇಮ್ಗೂ ಸೇರಿಸ್ಬೇಕು ಅನ್ನೋ ಒಂದು ಹಠ ಹಿಡಿದಿದ್ದಾರೆ. ಹಾಗಾಗಿ ಇದು ಪ್ರೋಗ್ರೆಸಿವ್ ಆಗಿದೆ. ಮಕ್ಕಳಿಗೆ ಇದರಲ್ಲಿ ತುಂಬ ಭವಿಷ್ಯ ಇದೆ.
ಇದನ್ನು ಸರ್ ಇವಾಗ ಶಾಲೆಗಳಲ್ಲೇ ಇವಾಗ ಜಾಸ್ತಿ ಕಲಿಸ್ಕೊಡೋದಲ್ಲ ಸರ್, ಅದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದ್ದೀರಾ?
ಪ್ರತಿ ಸ್ಕೂಲಲ್ಲೂ ಖೊ ಖೋ ಆಡೋದು ಆಡೇ ಆಡ್ತಾರೆ. ಯಾವ ಊರಿಗೂ ಯಾವ ಸ್ಕೂಲ್ಗಾದರೂ ಹೋಗಿ ನೋಡಿ, ಬೇರೆ ಗೇಮ್ ಆಡ್ತಾರೋ ಬಿಡ್ತಾರೋ ಬೇರೆ ಮಾತು, ಖೊ ಖೋ ಆಡೋ ಮಕ್ಕಳು ನಿಮ್ಗೆ ಎಲ್ಲ ಸ್ಕೂಲಲ್ಲೂ ಸಿಗ್ತವೆ.
ಅದು ಬರೀ ಸರ್ಕಾರಿ ಶಾಲೆಗಳಲ್ಲಿ ಸರ್, ಪ್ರೈವೇಟ್ ಇಲ್ಲ.
ಹಾಗಂತ ಏನಿಲ್ಲ, ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಕಾನ್ವೆಂಟಲ್ಲಿ ಹೋಗಿ ನೀವು ಸೋಫಿಯಾ ಸ್ಕೂಲಲ್ಲಿ ಹೋಗಿ ನೋಡ್ರಿ, ಅಥವಾ ಬಾಲ್ಡ್ವಿನಲ್ಲಿ ಹೋಗಿ ನೋಡ್ರಿ, ಖೊ ಖೋ ಟೀಮ್ ಎಲ್ಲ ಕಡೆ ಇದೆ. ನಾನು ನೋಡಿದ್ದೀನಲ್ಲ, ಮೌಂಟ್ ಕಾರ್ಮಲಲ್ಲಿ ಹೋಗಿದೆ, ಜ್ಯೋತಿ ನಿವಾಸ್ ಕಾಲೇಜಲ್ಲಿ ಹೋಗಿದೆ, ಎಲ್ಲಿಲ್ಲ ಖೊ ಖೋ. ರಾಜ್ಯ ಆಯ್ಕೆ ಟ್ರಯಲ್ಸು 3 ಹಂತದಲ್ಲಾಗಿದೆ. ಒಂದು senior men and women team, ಎರಡನೇದು junior boys below 18 years, 18 years girls, ಮತ್ತು 14 years boys and girls. 3 ಹಂತದಲ್ಲಾಗಿದೆ. ಮೊದಲನೇ ಹಂತ ಸೀನಿಯರ್ ಮೆನ್ ಆ್ಯಂಡ್ ವುಮೆನ್ನನ್ನು ಮಂಡ್ಯ ಡಿಸ್ಟ್ರಿಕ್ನ ಪಾಂಡವಪುರ ತಾಲೂಕು ಕ್ಯಾತ್ನಹಳ್ಳಿಯಲ್ಲಿ ಮಾಡಲಾಯಿತು. ಎರಡನೇದು ಜೂನಿಯರ್ 18 ವರ್ಷದೊಳಗದವ್ರದ್ದು ಟಿ ನರಸೀಪುರದಲ್ಲಾಯಿತು ಹೋದ ವಾರ. ಈ ವಾರ ಸಬ್ ಜೂನಿಯರ್ಸ್ ಏನು ಸೆಲೆಕ್ಷನ್ಸ್ ಪ್ರೋಸೆಸ್ಸು ಇವತ್ತು ಗುಂಜೂರಲ್ಲಿ, ಗುಂಜೂರು ಕ್ಲಬ್ನ ಆಶ್ರಯದಲ್ಲಿ ಇವತ್ತು ನಡೀತಿದೆ. ಸೊ 3 ಹಂತದಲ್ಲಿ ಎಲ್ಲ ಕಡೆಯೂ ಕಮಿಟಿ, ನಮ್ಮಲ್ಲಿ ಬೇರೆ ಬೇರೆ ಕಮಿಟಿಗಳು, 5-5 ಜನದ ಕಮಿಟಿ ಸಪ್ರೇಟು, ಜೊತೆಗೆ ಸೆಲೆಕ್ಷನ್ ಕಮಿಟಿ ಚೇರ್ಮನ್ನು ಮತ್ತು ಅದು ಕನ್ವೀನರು, ಕೋ ಚೇರ್ಮನ್, ಇಷ್ಟು ಜನ ಸೇರಿ ಒಂದೊಂದು ಕಡೆಯೂ ಸಪ್ರೇಟಾಗಿ ಸೆಲೆಕ್ಷನ್ಸ್ ಮಾಡಿದ್ದಾರೆ. 30-30 ಮಕ್ಕಳನ್ನು ಆಟಗಾರರ ಪ್ರತಿಯೊಂದು ಬಾಯ್ಸಲ್ಲಿ, ಮೆನ್ನಲ್ಲಿ ಮತ್ತು ಸಬ್ ಜೂನಿಯರ್ ಮೂವರು 30-30 ಅಂದರೆ 90 ಜನ ಬಾಲಕರು ಮತ್ತು ಪುರುಷರ ವಿಭಾಗದಲ್ಲಿ, 90 ಮಹಿಳಾ ವಿಭಾಗದಲ್ಲಿ ಮತ್ತು ಬಾಲಕಿಯರ ವಿಭಾಗದಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಮುಂದಿನ ತಿಂಗಳಿಂದ ಅವ್ರಿಗೆಲ್ಲ ತರಬೇತಿ ಪ್ರಾರಂಭ ಆಗುತ್ತೆ. ನ್ಯಾಷನಲ್ಸು ಯಾವಾಗ ಬರುತ್ತೋ ಅದು ಒಂದು ಕಡೆ, ಆದರೆ ಈಗಲಿಂದಲೇ ಅವ್ರಿಗೆ ತರಬೇತಿ ಪ್ರಾರಂಭ ಆಗುತ್ತೆ.
ಈಗ ಯಾವ ಯಾವ ಜಿಲ್ಲೆಯಿಂದ ಟೀಮ್ ಬಂದಿದೆ?
ನಮ್ಮಲ್ಲಿ ಈಗ ಬಂದಿರೋದು ಯಾದಗಿರಿ, ರಾಯಚೂರು, ಬೆಳಗಾಮು, ಕೊಪ್ಪಳ, ಹಾವೇರಿ, ಧಾರವಾಡ ಮತ್ತು ಬಳ್ಳಾರಿ, ದಾವಣಗೆರೆ, ತುಮಕೂರು, ಬೆಂಗಳೂರು, ಬೆಂಗಳೂರು ರೂರಲ್ ಡಿಸ್ಟಿಕ್ಕು, ಮೈಸೂರು, ಮಂಡ್ಯ, 19 ಜಿಲ್ಲೆ ನನ್ನ ಮಾಹಿತಿಯಲ್ಲಿರೋ ಪ್ರಕಾರ 19 ಜಿಲ್ಲೆ ಮಕ್ಕಳು ಬಂದಿದ್ದಾರೆ. ಈಗ
ಇವಾಗ ಸರ್ಕಾರದಿಂದ ಇದನ್ನು ಏನಾದ್ರು
ಸರ್ಕಾರದೊಂದು ದೊಡ್ಡ ದುರಂತ, ಅವನು ಯಾರೋ ಒಬ್ಬ ಗೋವಿಂದರಾಜ್ ಅಂತ ಅಲ್ಲಿ ಸೇರ್ಕೊಂಡ್ಬಿಟ್ಟು ಇವತ್ತವರೆಗೂ 10 ವರ್ಷದಿಂದ ನಮಗೊಂದು ರೂಪಾಯಿ ಕೊಟ್ಟಿಲ್ಲ. ಸುಳ್ಳು ಸಂಸ್ಥೆ ಅಂತಂದು ಅವನೇ ಹುಟ್ಟಾಕೊಂಡು ಅದಕ್ಕೆ ದುಡ್ಡು ಕೊಡೋಕೆ ಹೊರಟಿದ್ದ ಮೊನ್ನೆ, ಅದಕ್ಕೆ ಅಬ್ಜೆಕ್ಷನ್ ಮಾಡಿ ಎಲ್ಲ ಸ್ಟಾಪ್ ಮಾಡಿದ್ವಿ, ಫೇಕು ಅಸೋಸಿಯೇಷನ್ ಅಂತ. ಈ ಯಾವ ಅಸೋಸಿಯೇಷನ್ ಅವ್ನ ಮಾತು ಕೇಳಲ್ಲ, ಅವ್ರನ್ನೆಲ್ಲ ತುಳಿಯೋ ಪ್ರಯತ್ನ ಮಾಡ್ಕೊಂಡು ಇವತ್ತವರೆಗೂ ಅವನು ರಾಜಕೀಯವನ್ನು ಬಳಸ್ಕೊಂಡು ಎಲ್ಲ ರಾಜ್ಯದ ಎಲ್ಲ ಸ್ಪೋರ್ಟ್ಸ್ನ ಹಾಳು ಮಾಡಿದ್ದಾನೆ.
ಈಗ ತಾನೇ ನಮಗೆ ಮೊನ್ನೆ ಗೊತ್ತಾಯಿತು, 11 ಜನಕ್ಕೆ ಸಾಯಿಸೋಕ್ಕೆ ಮೂಲ ಕಾರಣನೂ ಅವನೇನೆ. ಕ್ರಿಕೆಟ್ ಸ್ಟೇಡಿಯಮಲ್ಲಿ ಅವನ ರಾಂಗ್ ಡೈರೆಕ್ಷನ್ನಿಂದನೇ ಪೊಲೀಸ್ ಸರಿಯಾಗಿ ಕೆಲಸ ಮಾಡ್ದಲೇ ಕಮಿಷನರು ಅವನ ಮಾತಿಂದ ತಪ್ಪುದಾರಿಗೆ ಹೋಗಿ ಇವತ್ತು ಅವರು ಸಸ್ಪೆಂಡ್ ಆಗಿ ಮನೇಲಿ ಅವರೇ. ಇವನು ಗೊತ್ತಾಗಿ ಸಿದ್ದರಾಮಯ್ಯ ಇವನು ಆಚೆಗೆ ಉಗಿದು ಓಡಿಸಿದ್ದಾರೆ. ಇಷ್ಟು ಅಂತೂ ಆಗಿದೆ. ಹಾಗಾಗಿ ನಮಗೆ ಸ್ವಲ್ಪ ಹಿನ್ನಡೆ ಇದೆ ಸರ್ಕಾರದಿಂದ. ನಮಗೆ ಆ ಮಕ್ಳಿಗೆ ಇಬ್ಬರಿಗೆ 5-5 ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದ್ರು ವರ್ಲ್ಡ್ ಚಾಂಪಿಯನ್ಶಿಪ್ ಗೆದ್ದು ಬಂದಾಗ, ಅದನ್ನ ಇವತ್ತವರೆಗೂ ಕೊಟ್ಟಿಲ್ಲ. ಅದಕ್ಕೂ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಆ ಹಿನ್ನೆಲೆಗಳಲ್ಲಿ ಈಗ ಸರ್ಕಾರದಿಂದ ನಮ್ಗೆ ಅನುದಾನಗಳಂತೂ ಏನೂ ಇಲ್ಲ.
ಮತ್ತು ಸರ್, ಈ ಖೋಖೋನ ಆಲ್ಮೋಸ್ಟ್.
ಇವತ್ತು ಕರ್ನಾಟಕ ರಾಜ್ಯ ಖೊ ಖೋ ಸಂಸ್ಥೆಯ ಕಾರ್ಯಕಾರಿ ಸಮಿತಿ ಈ ಭಾಗದಲ್ಲಿ ನಾವು ಇವತ್ತು ನಮ್ಮ ಉಪಾಧ್ಯಕ್ಷರಾದ ಜಯರಾಮ್ರವರ ಒಂದು ಮುನ್ನಡೆಯಲ್ಲಿ ಈ ಕಾರ್ಯಕ್ರಮ ಇಲ್ಲಿ ರೂಪಿತಾಗಿತ್ತು. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಚೇರ್ಮನ್ನು ಶಿವಯೋಗಿ ಏಲಿಯವರು, ಕಾರ್ಯದರ್ಶಿ ರಾಮಲಿಂಗಪ್ಪ ಅವರು, ಟ್ರೆಜರರ್ ಶೋಭಾ ನಾರಾಯಣ್ ಅವರು ಹಾಗೂ ಉಪಾಧ್ಯಕ್ಷರುಗಳಾದಂಥ ಜಗದೀಶ್ ಅವರು, ಹಾಗೆ ಭೀಮಪ್ಪನವರು ಮತ್ತು ಜಯರಾಮ್ರವರು ಮತ್ತು ನಮ್ಮ ಅವಾರ್ಡಿಗಳಾದಂಥ ಸರಸ್ವತಿ ಮತ್ತು ವೀಣಾರು ಭಾಗವಹಿಸಿದರು. ಇವತ್ತು ಈ ವರ್ಷದ ಪ್ರಮುಖ ವಿಚಾರಗಳು ಚರ್ಚೆಯಾಗಿ, ಅದರಲ್ಲೂ ರಾಜ್ಯದ ಏನು ಸಂಸ್ಥೆಯ 9 ಸಮಿತಿಗಳು ಇವತ್ತು ರಚಿತ ಆಗಿದ್ದಾವೆ. ಮತ್ತು ಈ ವರ್ಷದ ಕ್ಯಾಲೆಂಡರ್ ಆಫ್ ಇವೆಂಟ್ ಏನೇನು ಕಾರ್ಯಕ್ರಮ ವರ್ಷವೆಲ್ಲ ನಡೆಸಬೇಕು ಅನ್ನೋ ವಿಚಾರದ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಈ ಭಾಗದಲ್ಲಿ ರಾಷ್ಟ್ರೀಯ ಜೂನಿಯರ್ ಖೋ ಖೋ ಚಾಂಪಿಯನ್ಶಿಪ್ ನಡೆಯುವ ಬಗ್ಗೆ ಅನುಮತಿ ಕೊಡೋದ್ರ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಸಂಸ್ಥೆಯನ್ನು ಇನ್ನೂ ಹೆಚ್ಚು ಸಂಪದ್ಭರಿತವಾಗಿ ಮಾಡುವಂಥ ವಿಚಾರಗಳು ಚರ್ಚೆ ಆಗಿದೆ. ಕ್ರೀಡಾಪಟುಗಳನ್ನು ಹುಮ್ಮಸ್ಸಿನಲ್ಲಿ ಜಾಸ್ತಿ ತಂದು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಳ್ಳೆಯ ಹೆಸರು ತರುವಂಥ ಒಂದು ತಂಡವನ್ನು ರಚಿಸೋ ಬಗ್ಗೆಯೂ ಚರ್ಚೆಗಳಾಗಿರೋದ್ರಿಂದ ಇವತ್ತಿನ ಕಾರ್ಯಕಾರಿ ಸಮಿತಿ ಸಭೆ ತುಂಬ ಫಲಪ್ರದವಾಗಿತ್ತು ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.